ನಮಸ್ತೆ, ಜೈ ಭೈರವಿ ದೇವಿ, ಗುರುಭ್ಯೋ ನಮಃ ಶ್ರೀ. ಆ ದೇವಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಇವತ್ತಿನ ರೀಡಿಂಗನ್ನ ಸ್ಟಾರ್ಟ್ ಮಾಡೋಣಂತ. ಇವತ್ತಿನ ಟಾಪಿಕ್ ಏನಂದ್ರೆ, ನಿಮ್ಮ ವ್ಯಕ್ತಿ ಮನಸ್ಸಿಂದ ಮೈಂಡಿಂದ ಏನು ಯೋಚನೆ ಮಾಡ್ತಿದ್ದಾರೆ, what they are thinking about you from their heart and mind. Okay, ಅವ್ರ ಮನಸ್ಸು ಏನು ಹೇಳ್ತಾ ಐತಿ, ಅವ್ರ ಮೈಂಡ್ ಏನು ಹೇಳ್ತಾ ಐತಿ ಅಂತ ನೋಡೋಣ ಅಂತ. ಸೊ ಯಾರ ಬಗ್ಗೆ ನೀವು ತಿಳ್ಕೊಬೇಕಾಗೈತಿ, ಆ ವ್ಯಕ್ತಿ ಒಳಗೆ ಮನಸ್ಸೊಳಗೆ ಏನೈತಿ, ಆ ವ್ಯಕ್ತಿಯಿಂದ ಮೈಂಡ್ ಒಳಗೆ ಏನು ನಡೀತಾ ಐತಿ. ಯಾಕಂದ್ರೆ ಅಲ್ಲಿ ಮಾತು ಮತ್ತು ಕೃತಿ ಎರಡೂ ಕರೆಕ್ಟಾಗಿ ಹೊಂಟಿರಲ್ಲ. ಮಾತಾಡದೆ ಭಾಳ ಭಾಳ ಚಂದ ಆಕಾಶಕ್ಕೆ ಏಣಿ ಹಾಕಂತ ಮಾತಾಡ್ತಿರ್ತಾರೆ, ಬಟ್ ಆ್ಯಕ್ಷನ್ಸ್ ಒಳಗೆ ಝೀರೋ ಇರ್ತಾರೆ. ಕೆಲವೊಬ್ರು ಆ್ಯಕ್ಷನ್ಸ್ ಅವ್ರದ್ದು ಕರೆಕ್ಟ್ ತೋರಿಸ್ತಿರ್ತೈತಿ, ಅವ್ರ ಜೀವನದಾಗ ನಿಮ್ಮ ಜೀವನದಾಗ ಅವ್ರು ಏನು ಇರಬೇಕು ಅಂತ ಮಾಡ್ಯಾರ ಅದನ್ನು. ಬಟ್ ಅವ್ರ ಮಾತು ಅದಕ್ಕೆ ಸ್ವಲ್ಪ ಹೊಂದಾಣಿಕೆ ಹಾಕಿರಂಗಿಲ್ಲ. So action speaks louder than the words ಅಂತ ನಾ ಹೇಳಕ್ಕೆ ಇಷ್ಟಪಡ್ತೇನೆ. ಸೊ ಅಂಥವ್ರು ಯಾರು ಅದಾರಲ್ಲ ಕನ್ಫ್ಯೂಸಿಂಗ್ ಮಾಡ್ತಿದಾರ, ಅವ್ರ ಬಗ್ಗೆ ನೀವು ಇಲ್ಲಿ ತಿಳ್ಕೊಬೋದು, ಅಂಥ ವ್ಯಕ್ತಿನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. Welcome back to my channel Awaken Tarot with Nikitha. ಇದು Nikitha tarot reading, Nikitha tarot, tarot reading Kannada, tarot card reading in Kannada, Kannada tarot reading, tarot card reading, Awaken Tarot with Nikitha, current feelings, third party, third party tarot, no contact tarot, relationship tarot, love tarot reading. ನೀವು ಏನು ಹುಡುಕ್ತಿದ್ರೆ ಎಲ್ಲ ನಿಮಗಿಲ್ಲ ಸಿಗ್ತಾ ಐತಿ. So you are in the right place. So let us start the reading. ನಿಮ್ಮ ವ್ಯಕ್ತಿ ಮನಸ್ಸಿಂದ ಮೈಂಡಿಂದ ಏನು ಯೋಚನೆ ಮಾಡ್ತಿದಾರಂತ ನೋಡೋಣ ಅಂತ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಎನರ್ಜಿನ ಎಕ್ಸ್ಚೇಂಜ್ ಮಾಡ್ಕೊಳ್ರಿ. ನಮ್ಗೆ ಆ ವ್ಯಕ್ತಿ ಬ್ಯಾಡ್ರಿ, ಎದಕ್ಕೆ ಬೇಕ್ರಿ, ಬ್ಯಾಡ್ರಿ ಅಂತೀರಿ, ಮತ್ತು ಆ ವ್ಯಕ್ತಿ ಸಲುವಾಗಿನ ರೀಡಿಂಗ್ ನೋಡ್ತೀರಿ. ಇದು ಯಾವ ಲಾಜಿಕ್ ಇದೆ? ಅವ್ರು ಬೇಕೋ ಬೇಡ, ದಯವಿಟ್ಟು ನೆಗೆಟಿವ್ ಆಗಿ ಬರೆಯೋದಕ್ಕೆ ಬಿಟ್ಬಿಡ್ರಿ, ಬೈಯೋದು ಬಿಟ್ಬಿಡ್ರಿ. ಓಕೆ, ಅವ್ರು ಹಂಗ್ರಿ ಇವ್ರು ಹಿಂಗ್ರಿ, ಎಷ್ಟು ಕೆಟ್ಟ ಕೆಟ್ಟದಾಗ ಬೈತೀರಿ, ಅದು ಏನು ನಿಮ್ಗೆ ಉಪಯೋಗ ಆಗಂಗಿಲ್ಲ. ರಿಲೇಷನ್ಶಿಪ್ ಹೀಲ್ ಮಾಡೋಕ್ಕೆ ಏನೂ ಉಪಯೋಗ ಆಗಂಗಿಲ್ಲ. ನೀವು ನೆಮ್ಮದಿ ಇರಂಗಿಲ್ಲ, ಅವ್ರ ಎದುರಿಗಿರೋರು ನೆಮ್ಮದಿ ಇರಂಗಿಲ್ಲ. ನೀವೇನು ಮಾತಾಡ್ತೀರಿ, ನೀವೇನು ಹೇಳ್ತೀರಿ, it will come back to your life. ನಿಮ್ಮ ಜೀವನಕ್ಕೆ ಅದ ಬರ್ತದೆ ವಾಪಸ್. ಸೊ ನಿಮ್ಮ ವ್ಯಕ್ತಿ ಸೆಲೆಕ್ಟ್ ಮಾಡ್ಕೊಂಡಿರ ಅನ್ಕೊತಾನೆ, ಮನಸ್ಸಿಂದ ಮೈಂಡಿಂದ ಏನು ಯೋಚನೆ ಮಾಡ್ತಿದಾರೆ ಅಂತ ನೋಡೋಣ ಅಂತ. ಸೊ ನನ್ನ ರೈಟ್ ಸೈಡ್ ಇರೋದು ಇದು, ನನ್ನ ಏನು ಬಲಗಡೆ ಇರೋದು ಮನಸ್ಸು, ಎಡಗಡೆ ಇರೋದು ಇಲ್ಲ, ಎಡಕ್ಕಿರೋದು ಮನಸ್ಸು, ಅದು ಮೈಂಡ್. ಓಕೆ, ಮನಸ್ಸು ಏನು ಹೇಳ್ತಾ ಐತಿ ನೋಡೋಣ ಫಸ್ಟ್. ಮ್ಯಾಜಿಷಿಯನ್ ಇನ್ ರಿವರ್ಸ್, ನಿಮ್ಮ ಬಗ್ಗೆ ಏನು ಹೇಳ್ತಾ ಐತಿ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಏನು ಹೇಳ್ತಾ ಐತಿ ನೋಡೋಣ.
ಕಾಣ್ತದವಲ್ಲ. The Magician in reverse, King of Pentacles in reverse, Lovers in reverse and Five of Pentacles in reverse. ಎಷ್ಟು ಬಂದವು ರಿವರ್ಸ್ ಬಂದವು ಯಾಕೋ ಮನಸ್ಸಿಂದ. ಮೈಂಡ್ ಏನು ಹೇಳ್ತಿದ್ದೀರಿ? The Moon, Three of Swords, Eight of Swords, Page of Pentacles in reverse. Okay, ಇವೆರಡು ರಿವರ್ಸ್. ರಿವರ್ಸ್ ಅಂದರೆ ಉಲ್ಟಾ ಬಂದಾವ ಅಂತ ಅರ್ಥ. Temperance in reverse. So ಇಲ್ಲೇ ರೀಡಿಂಗ್ ಒಳಗೆ ಮೂರು ಮೇಜರ್ ಅರ್ಕನ ಬಂದಾವ, 1, 2 and 3. ಮನಸ್ಸು ಏನು ಹೇಳ್ತಾ ಐತಿ ಇಲ್ಲೇ? ಮ್ಯಾನಿಫೆಸ್ಟೇಷನ್ ಮಾಡಿ ಮಾಡಿ ಸಾಕಾತ್ ಅನ್ನಿಸ್ತೈತಿ ಮನಸ್ಸಿಗೆ. ಎಷ್ಟಂತ ನಾ ಮ್ಯಾನಿಫೆಸ್ಟ್ ಮಾಡಲಿ? ಯಾವಾಗಲೂ ನಾನೇ ಬೇಕು ಬೇಕು ಅನ್ಲನ ಈ ರಿಲೇಷನ್ಶಿಪ್ ನಿಮ್ಮ ಸಲುವಾಗಿ ನಾನು ನೀನೇ ಬೇಕು ನೀನೇ ಬೇಕು ಅಂತ ನಾನು ಎಷ್ಟು ಸಲ ಹೇಳಲಿ ಅನ್ನೋದೊಂದು ರೋಸ್ ಇಟ್ಟೈತಿ ಮನಸ್ಸು ಅಂದ್ಕೊಳ್ರಿ. ಮನಸ್ಸು ಹೇಳ್ತಾ ಐತೆ ಅವರಿಗೆ ನಿಮ್ಮ ಬಗ್ಗೆ, ನಿಮ್ಮ ಅಂದರೆ ನಿಮ್ಮ ಪರ್ಸ್ನಲ್ಲಾಗಿ ರಿಲೇಷನ್ಶಿಪ್ ಬಗ್ಗೆ ಅಲ್ಲ, ನಿಮ್ಮ ಬಗ್ಗೆ ಆ್ಯಸ್ ಅ ವ್ಯಕ್ತಿ ಅಂತ ನಿಮ್ಮ ಬಗ್ಗೆ ಇನ್ನೂ ಸ್ವಲ್ಪ ಜಾಸ್ತಿ ಅಂಡರ್ಸ್ಟ್ಯಾಂಡಿಂಗ್ ಬೇಕಿಲ್ಲ, ಇನ್ನೂ ಸ್ವಲ್ಪ ತಿಳ್ಕೊಬೇಕಾಗೈತಿ ನಿಮ್ಮನ್ನ. ಅಂದರೆ ಒಬ್ರಿಗೊಬ್ರು ಇಬ್ಬರು ನೀವು ಇಲ್ಲಿ ತಿಳ್ಕೊಬೇಕಾಗೈತಿ, ಡೀಪರ್ ಲೆವೆಲ್ನಾಗ ತಿಳ್ಕೊಬೇಕು ಯಾವಾಗಲೂ, ಅಂದ್ರೆ ಸೋಲ್ ಲೆವೆಲ್ನಾಗ ತಿಳ್ಕೊಬೇಕು. ನೀವೊಬ್ಬರೆಲ್ಲ ಇಬ್ರು ಒಬ್ರಿಗೊಬ್ರು ಅರ್ಥ ಮಾಡ್ಕೊಳೋದು, ಅರ್ಥ ಮಾಡ್ಕೊಂಡಿಲ್ಲ ಇಲ್ಲಿ, ಹಾಗಾಗಿ ಇದು ಮೋಸ್ಟ್ಲಿ ಮ್ಯಾನಿಫೆಸ್ಟ್ ಆಗಕತ್ತಿಲ್ಲ. ನೀವೇನೋ ಅನ್ಕೊಂತೀರಿ ವ್ಯಕ್ತಿ ನನ್ನ ಜೀವನದಾಗಿರಲಿ, ಆ ವ್ಯಕ್ತಿ ನನ್ನ ಜೀವನದಾಗ ಬರಲಿ ನೀವು ಅನ್ಕೊಂತೀರಿ, ಬಟ್ ಅದೇನೋ ನಿಮ್ಗೆ ಡಿಸ್ಟರ್ಬೆನ್ಸಲ್ಲಿ ಏನಾರ ಒಂದು ಅಡ್ಡ ಬರ್ತಿರ್ತೈತಿ, ಇದನ್ನು ಸರಿ ಮಾಡ್ಕೊಳಕ್ಕಾಗಿ. ಯಾಕಂದ್ರೆ ಇಲ್ಲಿ ಇನ್ನೂ ಡಿಪ್ಪರ್ ಲೆವೆಲ್ನಾಗ ನಿಮ್ದೊಂದು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಅರ್ಥ ಮಾಡ್ಕೊಳಕತ್ತಿಲ್ಲ ನೀವು. ಹಿಂಗೆ ಸೂಪರ್ಫಿಷಿಯಲ್ ಆಗಿ ಹ್ಞೂ ಇವ್ರು ನನಗೆ ಸಿಕ್ಕರೆ ಇವ್ರು ನನಗೆ ಸಿಕ್ಕರೆ ಓಕೆ ಇಲ್ಲೇ ಎದ್ದೆ ಬಿದ್ದೆ ಹೋದೆ ಮುಗೀತು ಹಿಂಗೆ ಇಲ್ಲ, ಹಂಗಿರಂಗಿಲ್ಲ. ಕಮೆಂಟ್ ಒಳಗೆಲ್ಲ ಯಾರೋ ಒಬ್ರು ಯಾರೋ ಮಾಡ್ಯಾರ ನೋಡ್ರಿ, ಹೋದ್ರಿ ಯಾವಾಗ ನಿನ್ನೆ ನಮ್ಮ ಮೊನ್ನೆ ನನ್ನ ಬಿಟ್ಟು ಹೋದ್ರಿ, ಇನ್ನೊಮ್ಮೆ 4 ಮಂದಿ ಜೊತೆಗೆ ಮಕ್ಕೊಂಡು ಎದ್ಲರಿ, ಏನು ಭಾಷೆ ನಿಮ್ಮ, ಏನು ಮಾಡ್ದಾಕ, ಏನು ಮಾಡಿದ್ಲು ಹುಡುಗಿ, ಏನು ಮಾಡಿದ್ಲು ಏನು ಮಾಡಿದ್ಲು ಬೇಕಾಗಿಲ್ಲಲ್ಲ. ನೀವು ಚಾಯ್ಸ್ ಮಾಡಿದ ಹುಡುಗಿ ಅದು, ಅದು ಹುಡುಗಿ ಅಂತ ಬರ್ದಾರ ಅವ್ರು ಅದ್ರೊಳಗೆ ಕಟ್ಟಿ. ಓಕೆ ಓಕೆ, ನಾ ಎಲ್ಲ ಹುಡುಗ ಹುಡುಗಿ ಇಬ್ರಿಗೂ ಹೇಳ್ತಿದ್ದಾನೆ. ಆ ಹುಡುಗ ಏನೋ ಮಾಡಿದಾರೆ, ಏನು ಮಾಡಿದಾರೆ, you choose them. ನೀವು ಅವ್ರನ್ನ ಒಂದ್ಸಲ ಪ್ರೀತಿ ಮಾಡಿದ್ರಿ, ಯಾಕೆ ಪ್ರೀತಿ ಮಾಡಿದ್ರಿ ವಿಚಾರ ಮಾಡಿರಿ ನೀವು. ಇನ್ನೊಬ್ರ ಕಡೆ ಹಿಂಗೆ ಕೈ ತೋರಿಸಿ ಅವ್ರು ಏನು ಮಾಡಿದ್ರು, ನೀವು ಅವ್ರನ್ನ ಚಾಯ್ಸ್ ಮಾಡಿದ್ರಿ, ಅವ್ರು ನೀವು ಒನ್ಸ್ ಅಪಾನ್ ಅ ಟೈಮ್ ಅವ್ರನ್ನ ಪ್ರೀತಿ ಮಾಡಿದ್ರಿ, ಪ್ರೀತಿಯಲ್ಲೇ ತಂಗಾರ ಪ್ರೀತಿ ಮಾಡಿದ್ರೆ ನೀವು ಇಷ್ಟು ಕೆಟ್ಟದಾಗ ಮಾತಾಡೋಕೆ ಸಾಧ್ಯನೇ ಇಲ್ಲ.
ಸ್ವಲ್ಪ ವಿಚಾರ ಮಾಡಿರಿ. ಸೊ ಈಗ ನನಗೆ ಅನ್ಸೋ ಮಟ್ಟಿಗೆ ನೀವು ನಿಮ್ಮ ಕಮೆಂಟ್ಸು, ಈಗ ನನ್ನ ಕಡೆ ರೀಡಿಂಗ್ ಬರ್ತಿದ್ರು, ಈ ಜಗತ್ತು ನೋಡ್ತಿದ್ರೆ ಪ್ರೀತಿ ಅನ್ನೋ ನಿಜವಾದ ಪ್ರೀತಿ ಯಾರಿಗೂ ಅರ್ಥನಾಗಿಲ್ಲ ಅಂತ ಅನ್ನಿಸುತ್ತೆ ನನಗೆ. ಎಲ್ಲ ಅಲ್ಲಿ ಸ್ವಾರ್ಥ, ನನಗೇನು ಕೊಡ್ತೀನಿ ನಾನು ನಿನಗೇನು ಕೊಡ್ಬೋದು ಒಂಥರ ಬಾರ್ಟರ್ ಸಿಸ್ಟಮ್, ನೀ ನನಗೇನು ಕೊಡ್ತೀನಿ ನಾನು ಹಂಗೆ. ಸೊ ನೀವು ನಿಜವಾಗ್ಲೂ ಒಬ್ರು ಇಷ್ಟಪಟ್ಟರೆ ಯಾವುದಕ್ಕೆ ಇಷ್ಟಪಡ್ತಾನೆ, ಏನು ಇಷ್ಟಪಡ್ತೀನಿ, ಏನು ಚಾಯ್ಸ್ ಮಾಡ್ತಿದ್ದಾನೆ ಅದನ್ನ ಕಡೆ ಲಕ್ಷ್ಯ ಇಟ್ರಿ. ಏನು ಕಮೆಂಟ್ ಒಳಗೆ ಬರೀತಿದ್ದೀರಿ, ಪ್ರತಿ ಸಲ ಹೇಳ್ತಾನೆ ನಿಮ್ಮ ರಿಲೇಷನ್ಶಿಪ್ ಹೀಲ್ ಆಗ್ಬೇಕಂದ್ರೆ ಒಳ್ಳೆ ಮಾತುಗಳನ್ನು ಬರೀರಿ, ಅದು ಏನು ರಿಪೇರಿ ಆಗ್ಬೇಕು ಅದನ್ನು ಬರೀರಿ. ಬಟ್ ಇಲ್ಲ, ನೀವು ಮತ್ತೂ ಬರೇ ಕೆಟ್ಟದ ಮಾಡ್ತೀರಿ, ಅದು ನಿಮಗೆ ಬಿಟ್ಟಿದ್ದಷ್ಟೆ. ಹೇಳೋದು ನನ್ನ ಡ್ಯೂಟಿ, ನಾ ಹೇಳೇನೆ. ಸೊ ಮನಸ್ಸು ಏನು ಹೇಳ್ತೈತಲ್ಲ ಹಿಂಗಾಗೈತಿ. ಈಗ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಏನಿಲ್ಲ, ಬರೀ ಒಂದು ಫಿಸಿಕಲ್ ಅಟ್ರಾಕ್ಷನ್ ಮಟ್ಟ ಮಾತು ಹೋದ್ರೆ ಅದು ಡೀಪರ್ ಲೆವೆಲ್ ಆಗಂಗಿಲ್ಲ. ಸೊ ಇಲ್ಲಿ ಲವರ್ಸ್ ಕಾರ್ಡ್ ಅದ ಹೇಳ್ತಿರೋದು. ಸೋಲ್ ಕನೆಕ್ಷನ್ ಇದ್ದಿದ್ದಂಥದ್ದನ್ನು ನೀವೇನು ಮಾಡ್ಕೊಂಡಿರಿ, ಬರೀ ಅದನ್ನು ಫಿಸಿಕಾಲಿಟಿಗೆ ಇಟ್ಕೊಂಡ್ಬಿಟ್ಟಿರಿ. ಹಾಗಾಗಿ ಇದು ವರ್ಕೌಟ್ ಆಗಕತ್ತಿಲ್ಲ, ಮನಸ್ಸು ನೋವು ಆಗ್ತಾ ಐತೆ ಅವರಿಗೆ. ಇಲ್ಲಿ ಅನ್ಕೊಂಡಿದ್ರು ಅನಿಸುತ್ತೆ ಅವರು, ಇಲ್ಲೇನು ಈ ರಿಲೇಷನ್ಶಿಪ್ ಭಾಳ ಒಂದು ಗಟ್ಟಿ ತಂದಾಗ ಉಳಿತೈತಿ, ಒಂದು ಸ್ಟೆಬಿಲಿಟಿ ಉಳಿತೈತಿ, ಸ್ಥಿರವಾಗಿ ಉಳಿತೈತಿ ಅಂತಂದು. ಬಟ್ ಈಗಿಲ್ಲ, ಎಲ್ಲಾನು ನಾನು ಕಳ್ಕೊಳಕತ್ತೀನಿ ಅಂತ ಅವರಿಗೆ ಅನ್ನಿಸ್ತಾ ಐತಿ ಮನಸ್ಸೊಳಗೆ. ಎಲ್ಲಾನು ಅಂದ್ರೆ ಲಿಟ್ರಲಿ ಈಗ ಮನಸ್ಸಿಂದ ನೋವು ಅನ್ನಿಸ್ಬೋದು. ನನ್ಗೊಂದು ಪ್ರೀತಿ ಮಾಡೋದಂದ್ರೆ ಒಂದು ಅಂಶ ನಾವು ನಮ್ಮ ಇನ್ನೊಬ್ರಿಗೆ ಇನ್ನೊಬ್ರಿಗೆ ಕೊಟ್ಟಂಗೆ, ನಮ್ಮ ಜೀವನದ ಒಂದು ಪಾರ್ಟ್ ಅವರಿಗೆ ಕೊಟ್ಟಂಗೆ ಅರ್ಥ. ಅದನ್ನು ಕಳ್ಕೊತದೇನೆ, ದುಡ್ಡು ಕಳ್ಕೊತದೇನೆ, ನಂದು ಇಲ್ಲಿ ಕರಿಯರ್ ಕಡೆ ನನಗೆ ಅಂದ್ರೆ ದುಡಿಯೋ ಕಡೆಗೆ ನನಗೆ ಲಕ್ಷ್ಯನೂ ಇಲ್ಲ. ಸೊ ಅಲ್ಲೂ ಲಾಸಸ್ ಆಗ್ತದವು, ಹೆಲ್ತ್ ಒಳಗೂ ಇಶ್ಯೂ ಬರ್ತದವು, ಆರೋಗ್ಯನೂ ಕೆಡ್ತೈತಿ. ಸೊ ಈ ರಿಲೇಷನ್ಶಿಪ್ಪಿಂದ ನನಗೆ ಕಷ್ಟನ ಆಗ್ತೈತಿ ಅಂತ ಅವರಿಗೆ ಅನ್ನಿಸ್ತಾ ಐತಿ. ಸೊ ಅವ್ರ ಮನಸ್ಸು ಹೇಳ್ತಾ ಇರೋದಿದೆ. ಸೊ ಈ ಮೈಂಡ್ ಏನು ಹೇಳ್ತಾ ಐತಿ ನೋಡ್ರಲ್ಲ, ಭಯ ಹುಟ್ಟೈತಿ ಮೈಂಡ್ ಒಳಗೆ. ಓಕೆ, ಲಿಟ್ರಲಿ ಭಯ ಹುಟ್ಟೈತಿ. ಇದು ಎಲ್ಲಿ ಮಟ್ಟ ಹೋಗ್ಬೋದು, ಏನಾಗ್ಬೋದು ಇದು, ನಾಳೆ ಬ್ರೇಕಪ್ ಆದರೆ ಇಲ್ಲಿ ತಡ್ಕೊಳೋ ಶಕ್ತಿ ನನ್ನ ಕೈಯಾಗ ಐತಾ? ಆಲ್ರೌಂಡ್ರಲ್ಲಿ 3 ಆಫ್ ಸೋರ್ಡ್ಸ್ ಬಂದಿದೆ. ಆಲ್ರೆಡಿ ಆಗಿರಬಹುದು, ಇಲ್ಲೇ ಭಾಳ ಜನರಿಗೆ ಬಿಟ್ಟು ಹೋಗಿರ್ಬೋದು, ಅಥವಾ ಬಿಟ್ಟು ಹೋಗೋ ಲೆವೆಲ್ಲಿಗೂ ಬಂದಿರ್ಬೋದು, ಮಾತು ಬಿಟ್ಟಿರ್ಬೋದು, ಏನೋ ಮುಗೀತು ಮುಗೀತು ಅನ್ನಂಗೂ ಆಗಿರ್ಬೋದು ಭಾಳ ಜನರಿಗೆ ಇಲ್ಲೇ. ಸೊ ಅವ್ರು ನಿಮ್ಮ ವ್ಯಕ್ತಿದ ಮೈಂಡ್ ಹೇಳ್ತಾ ಐತಿ, ಅಂದರೆ ಬುದ್ಧಿ ಹೇಳ್ತಾ ಐತಿ ಅವರಿಗೆ, ಸಾಕು ನಿನ್ನ ಈ ಒಂದು ಯೋಚನೆಗಳಿಂದ ಹೊರಗೆ ಬಾ, ನೆಗೆಟಿವಿಟಿಯಿಂದ ಹೊರಗೆ ಬಾ, ಸಾಕು ಈ ಭಯದಿಂದ ಹೊರಗೆ ಬಾ, ಪ್ರಾಕ್ಟಿಕಲಿ ವಿಚಾರ ಮಾಡೋಕೆ ಸ್ಟಾರ್ಟ್ ಮಾಡು, ಇಂಡಿಪೆಂಡೆಂಟಾಗಿ ವಿಚಾರ ಮಾಡೋಕೆ ಯೋಚನೆ ಮಾಡು, ನಿಂದಾದ ಜೀವನ ಮಾಡ್ಕೊಳಕ್ಕೆ ತಯಾರು ಮಾಡು ಅಂತ ಮೈಂಡ್ ಹೇಳ್ತಾ ಐತೆ ಅವರಿಗೆ. ನಿನ್ನೆ ನೀನು ಒಂದು ಬಂಧಿಸ್ಕೋಬೇಡ, just loosen yourself and see the world. Already ನೋಡ್ರಲ್ಲೇ ನೋವು ಆಗೈತಲ್ಲೇ, ತ್ರೀ ಆಫ್ ಸೋರ್ಡ್ಸ್ ಬಂದಿರೋದ್ರಿಂದ ಇಲ್ಲೇ ಮನಸ್ಸಿಗೆ ಭಾಳ ನೋವಾಗೈತಿ ಇಲ್ಲಿ. ಅದನ್ನು ತಡ್ಕೊಳೋದು ಹೆದರಬೇಡ, ಅದನ್ನು ಎದುರಿಸು ಅಂತಲೂ ಮನಸ್ಸು ಮೈಂಡ್ ಹೇಳ್ತಾ ಐತಿ. ಮೆಚುರಿಟಿ ಬರಲಿ ಜೀವನದಾಗ, ಒಂದು ಸ್ವಲ್ಪ ಸಣ್ಣ ಹುಡುಗರಂಗೆ ಇರೋದು ಬೇಡ. Okay, start from the scratch, ಮತ್ತೆ ಸ್ಟಾರ್ಟ್ ಮಾಡು ಜೀವನನ, ಇಲ್ಲಿಗೆ ಮುಗಿಲಿಲ್ಲ. Yes, get up and go ಅಂತ ಅವ್ರ ಮನಸ್ಸು ಬುದ್ಧಿ ಹೇಳ್ತಾ ಐತೆ ಅವರಿಗೆ. ಯಾಕಂದ್ರೆ ಮನಸ್ಸೊಳಗೆ ಭಾಳ ನೋವೈತಿ, ರಿಲೇಷನ್ಶಿಪ್ ಮೋಸ್ಟ್ಲಿ ಹಾಳಾಗೈತಿ ಅಂತಲೇ ಅವ್ರಿಗೆ ಅನ್ನಿಸ್ತೈತಿ. ಮುಗಿದು ಹೋತ್ ಇದು ಅನ್ನೋದು ಒಂದು ಫೀಲಿಂಗ್ ಬಂದ್ಬಿಟ್ಟೈತೆ ಅವ್ರಿಗೆ ಆಲ್ರೆಡಿ. ಅದನ್ನ ನೆನೆಸ್ಕೊಂಡ್ರೆ ಅವ್ರಿಗೆ ಮನಸ್ಸು ನೋವು ಆಗ್ತೈತಿ, ಒಪ್ಕೊಳಕ್ಕೂ ತಯಾರಿಲ್ಲ ಅದನ್ನ. ಸಾರಿ ಸಾರಿ ನೋಡ್ರಿ, ಯಾರ್ಯಾರ ರಿಲೇಷನ್ಶಿಪ್ನಾಗ ಹಿಂಗೆ ಆಗ್ತೈತಿ. ನಂದೇನು ತಪ್ಪಿಲ್ರಿ, ಎಲ್ಲ ಅವ್ರದ್ದು ತಪ್ಪ್ರಿ, ದಯವಿಟ್ಟು ಅನ್ಬೇಡ್ರಿ ಯಾರು ಇಲ್ಲ. ಎರಡೂ ಕಡೆಯಿಂದ ನೋಡ್ಬೇಕು, ಒಬ್ಬರ ಕಡೆಯಿಂದ ಇರಂಗಿಲ್ಲ. ಯಾಕಂದ್ರೆ ಎಲ್ಲರೂ ಎಲ್ಲರೂ ಸರಿ ಇರಂಗಿಲ್ಲ. ಸೊ ಮನಸ್ಸು ಮತ್ತು ಮೈಂಡ್ ಏನು ಹೇಳ್ತಾ ಐತಿ ನೋಡೋಣಂತ. ಲವರ್ಸ್ ಒರಾಕಲ್ ಕಾರ್ಡ್ ತೊಗೊಂಡನಲ್ಲಿ. Retreat, romantic feelings, soulmate, separation. ಇಷ್ಟದಂಗೆ ಏನು ಹೇಳಿದೆ ಅವೇ ಕಾರ್ಡ್ ಬಂದು. ಮನಸ್ಸು ನಾ ಹೇಳಿದೆ ಇಲ್ಲಿ ಸೋಲ್ಮೇಟ್ ಎನರ್ಜಿ ಇದೆ. ಲವರ್ಸ್ ಕಾರ್ಡಿನ ರಿವರ್ಸ್ ಇಲ್ಲಿ ಬಂತಲ್ಲ, ಇದು this is soulmate energy. ಈಗ ಅದು ಆ ಸೋಲ್ ಲೆವೆಲಿಗೆ, ಆತ್ಮದ ಲೆವೆಲಿಗೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ. ನಾವು ಅಂದ್ಕೊಂಡಿದ್ದೆ ಹಿಂಗೆ ಇರ್ಬೇಕು, ಈ ವ್ಯಕ್ತಿ ನನಗೆ ಸೋಲ್ಮೇಟ್ ಅಂತ ಅಂದ್ಕೊಂಡಿದ್ದೆ, ಈಗ ಆಗಕತ್ತಿಲ್ಲ ಅದು. ಯಾಕೆ ಸಪ್ರೇಷನ್ ನೋಡ್ರಿ, ಸಪ್ರೇಟ್ ಆಗಿರಿ, ಇಲ್ಲಿ ದೂರ ಆಗಿರಿ. ಫೀಲಿಂಗ್ಸ್ ಇಲ್ಲ ಅನ್ನಂಗಿಲ್ಲ, ಫೀಲಿಂಗ್ಸ್ ಅದಾವು, ರೊಮ್ಯಾಂಟಿಕ್ ಫೀಲಿಂಗ್ಸ್, ಲವರ್ಸ್ ಕಾರ್ಡಿನ ರಿವರ್ಸ್ ಇದ್ರೆ ಬಟ್ ಫೀಲಿಂಗ್ಸ್ ಅದಾವಲ್ಲೇ. ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ತಿಳುವರ್ಕೆ ಇಲ್ಲ, ಇಲ್ಲಿ ಒಬ್ರಿಗೊಬ್ರು ಅರ್ಥ ಮಾಡ್ಕೊಳಕ್ಕೆ ತಯಾರಿಲ್ಲ. ಈಗೋ ಬರ್ತದವ ಅಡ್ಡ, ಏನೇನೋ ಅಡ್ಡ ಬರ್ತದವ ಇಲ್ಲೇ. ಸೊ ಇಲ್ಲಿ ಏನು ಮನಸ್ಸು ಹೇಳ್ತಾ ಐತಿ, ರೀಟ್ರೀಟ್ ಮಾಡೋಣ, ಇನ್ನೊಂದ್ಸಲ ಇನ್ನೊಂದು ಚಾನ್ಸ್ ಕೊಟ್ಟು ನೋಡೋಣ, ಇನ್ನೊಂದ್ಸಲ ನಾವು ಕುತ್ಕೊಂಡು ಮಾತಾಡ್ಕೊಳೋಣ, ಒಬ್ರಿಗೊಬ್ರು ನಾವು ಇನ್ನೊಂದ್ಸಲ ನಮಗೆ ನಾವು ಸೆಲೆಬ್ರೇಟ್ ಮಾಡ್ಕೊಳೋಣ. ಮನಸ್ಸು ಅಂದಿದ್ದನ್ನ ಒಪ್ಕೊಳಕದು ತಯಾರಿಲ್ಲ, ಬಿಟ್ಕೊಳಕ್ಕೆ. ಯಾಕಂದ್ರೆ ಬುದ್ಧಿ ಹೇಳ್ತಾ ಐತಿಲ್ಲ ಅವ್ರಿಗೆ, ಗೆಟಪ್ ಗೆಟಪ್, ಇದು ಮುಗ್ದಿಲ್ಲ ಜೀವನ, ಇನ್ನೂ ನಿಂದು ನಡಿ ಮುಂದೆ ಏಳು, ನಿನ್ನೆ ನೀನು ಇದನ್ನ ಹೊರಗಿಂದ ಬಾ, ನೀ ಮತ್ತೆ ರೀಸ್ಟಾರ್ಟ್ ಮಾಡ ಹೊಸದಾಗಿ ಅಂತ ಹೇಳ್ತಾ ಇದ್ದಿಲ್ಲ. You deserve ನೋಡ್ರಿ, ಮನಸ್ಸು ಹೇಳ್ತೈತೆ ಅವ್ರಿಗೆ, ನೀ ಡಿಸರ್ವ್ ಮಾಡ್ತಿದ್ದಿ ಪ್ರೀತಿಗೆ, ನೀನು ಡಿಸರ್ವ್ ಮಾಡ್ತಿದ್ದಿ, ನಿನ್ನನ್ನು ಹಿಂಗೆ ಯಾರೂ ಟ್ರೀಟ್ ಮಾಡೋಕ್ಕಾಗಲ್ಲ. You are a lovable person. Unrequited love.
ಈ ರಿಲೇಷನ್ಶಿಪ್ನಾಗ ಏನು ಉಳಿದಿಲ್ಲ. See, three of pentacle, three of ಸೋರ್ಡ್ಸಿಗೆ ಅದು ಬಂದಿದ್ದು, ಹೌದಾ? ಈ ರಿಲೇಷನ್ಶಿಪ್ ಮೋಸ್ಟ್ಲಿ ಏನು ಉಳಿಲ್ಲ ಅನಿಸುತ್ತೆ. ಯಾವ ಅಟ್ರಾಕ್ಷನ್ ಉಳಿಲ್ಲ, ಕೆಮಿಸ್ಟ್ರಿ ಉಳಿಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಉಳಿಲ್ಲ. ಜಸ್ಟ್ you don't deserve, ಅಂದರೆ you deserve to be loved. ಹಿಂಗೆ ಈ ರೀತಿ ನಿನ್ನನ್ನು ಟ್ರೀಟ್ ಮಾಡೋಕ್ಕೆ ಯಾರೂ ಸಾಧ್ಯ ಇಲ್ಲ. Just get up and start your so engagement. Engagement ನಿಮ್ಮ ಜೊತೆಗೆ ಎಂಗೇಜ್ಮೆಂಟ್ ಅಲ್ಲಿದೆ, ನಿನ್ನ ಜೊತೆಗೆ ನೀ ಎಂಗೇಜ್ಮೆಂಟ್ ಆಗು, ಅಥವಾ ನಿನ್ನ ಜೀವನದಾಗ ಅವ್ರು ಬೇರೆ ಯಾರು ಬಂದ್ರೆ just go for the it ಅಂತ ಹೇಳ್ತಿರೋದಲ್ಲಿ. ಹೊಸ ಹೊಸ ಸ್ಟಾರ್ಟ್ ಮಾಡೋಕೆ ಇದು ಬಂದಿರೋದು. ಓಕೆ, ಮಕ್ಳು ಇನ್ವಾಲ್ವ್ಮೆಂಟ್ ಆಗಿರ್ಬೋದು ಇಲ್ಲಿ. ಮಕ್ಳ ಸಲುವಾಗಿನೂ ನೀವೇನಾದರೂ ಬೇರೆ ಮಾಡ್ತಿರ್ಬೋದು. ಹಾಂ, ಮಕ್ಳ ಸಲುವಾಗಿ ಅಂತಂದ್ರೆ ನಿಮ್ಗೆ ಆಲ್ರೆಡಿ ಇಬ್ಬರೊಳಗೆ ಯಾರಿಗೊಬ್ರಿಗೆ ಮಕ್ಕಳು ಇರ್ಬೋದು. ಹಾಂ, ಮದುವೆ ಆಗಿ ಮಕ್ಳು ಇರ್ಬೋದು, ಸೆಕೆಂಡ್ ಮ್ಯಾರೇಜ್ಗೆ ಅಥವಾ ಸೆಕೆಂಡ್ ಚಾನ್ಸಿಗೆ ಏನಾರು ಹೋಗಿರ್ಬೋದು ಒಂದು. ಇಲ್ಲ ನೀವು ಗಂಡ ಹೆಂಡತಿ ಆಗಿದ್ದು ನಮ್ಮ ಮಕ್ಕಳು ಬೇಕು ಅನ್ನೋ ಒಂದು ವಿಷಯಕ್ಕಾಗಿನೂ ನೀವು ಇಲ್ಲಿ ಒಂದು ಸ್ವಲ್ಪ ಮನಸ್ಸು ನೋವು ಆಗಿರ್ಬೋದು ಇಲ್ಲಿ ಭಾಳ ಜನರಿಗೆ. ನೋಡ್ರಿ, ನಿಮ್ದು ಹೆಂಗೆ ಹೆಂಗೈತೆ ನೋಡ್ಕೊರಿ. ಮಕ್ಕಳು ಇನ್ವಾಲ್ವ್ಮೆಂಟ್ ಐತಿ. ಓಕೆ, ಇದು ನಿಮ್ಮ ಲೈಫಿಗೆ ಎಫೆಕ್ಟ್ ಆಗ್ಬೋದು, ನಿಮ್ಮ ರಿಲೇಷನ್ಶಿಪ್ಪಿಗೆ ಎಫೆಕ್ಟ್ ಆಗ್ತೈತಿ ಇಲ್ಲಿ ಭಾಳ ಜನರಿಗೆ. ಸೊ ರೆಡ್ ಫ್ಲಾಗ್ಸ್ ಅದಾವ ಇಲ್ಲೇ. ಕೆಲವೊಂದು ಬ್ಯಾಡಾಗಿದ್ದ ವಿಷಯಗಳು ನಿಮಗೆ ಪದೇ ಪದೇ ನೆಗೆಟಿವಿಟಿ ಬರ್ತಾ ಐತಿ ರಿಲೇಷನ್ಶಿಪ್ ಒಳಗೆ. ನೀವು ಅದಕ್ಕೆ ಲಕ್ಷ್ಯ ಕೊಟ್ಟಿಲ್ಲ ಅಂತನ ಅವ್ರಿಗೆ ಅನ್ನಿಸ್ತಾ ಐತಿ. ಅಂದ್ರೆ ಅವ್ರಿಗೆ ಲಕ್ಷ್ಯ ಕೊಟ್ಟಿಲ್ಲ, ನಿಮ್ಮ ಕಡೆಯಿಂದ ಕೆಲವೊಂದು ರೆಡ್ ಫ್ಲಾಗ್ಸ್ ಅವ್ರಿಗೆ ಬಂದ್ವು, ಅದನ್ನು ಅವ್ರು ಲಕ್ಷ್ಯ ಕೊಡಲಿಲ್ಲ. ಸೊ ಗೈಡೆನ್ಸ್ ಏನು ಬರ್ತದೆ ಅಂತ ನೋಡೋಣ ಅಂತ. ಕುತ್ಕೊಳ್ರಿ, ಮಾತಾಡ್ಕೊಳ್ರಿ. ಯಾಕಂದ್ರೆ ನಿಮ್ಮ ವ್ಯಕ್ತಿ ನೀವು ಸೋಲ್ಮೇಟ್ ಅನ್ನಿಸ್ತೈತಿ. ಸ್ವಲ್ಪ ಅಹಂಕಾರಗಳಿದ್ರೆ, ಏನಾರ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ರೆ ಸರಿ ಮಾಡ್ಕೊಳ್ರಿ, ಅರ್ಥ ಮಾಡ್ಕೊಳ್ರಿ. ನಂದ ಎಲ್ಲ ಕರೆಕ್ಟ್ ಅನ್ಬೇಡ್ರಿ. ಯಾರು ನಂದ ಎಲ್ಲ ಕರೆಕ್ಟ್ ಅಂತೀರಿ, ಭಾಳ ಮಿಸ್ ಮಾಡ್ಕೊತೀರಿ. ನಾನೇ ಸರಿ, ನಾ ಹೇಳಿದ್ದ ಕರೆಕ್ಟು, ಎದುರಿಗಿರೋರೇ ತಪ್ಪಂದ್ರೆ ನಿಮ್ಗೆ ಜೀವನದಾಗ ಭಾಳ ಕಳ್ಕೊತೀರಿ. ನೀವು ಕರೆಕ್ಟ್ ಇದ್ರೂ ಓಕೆ, ಎದುರಿಗಿರೋರು ಏನು ಹೇಳ್ತಿದಾರ ಸ್ವಲ್ಪ ಸಮಾಧಾನಲೆ ಕೇಳಬೇಕು. ಅವ್ರದ್ದು ಒಂದು ಪ್ರಾಸ್ಪೆಕ್ಟ್ ಒಳಗೆ ನಾವು ಕೇಳೋದು ಕಲಿಬೇಕು, ಅವ್ರನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳಕ್ಕೆ. ಎಲ್ಲರೂ ಒಂದೇ ಥರ ಇರಲ್ಲ, ಐದು ಬೆರಳು ಸೇಮ್ ಅದಾವೆ, ಒಂದು ಉದ್ದ ಐತಿ ಒಂದು ಗಿಡ್, ಬಟ್ ಜೊತೆಗೆ ಹೊಂಟಾವಲ್ಲ. ಅವ್ರು ಏನು ಹೇಳ್ತಿದಾರೆ, ಅವ್ರು ಏನು ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತಿದಾರ. ಮಾಡ್ಕೊಳ್ರಿ ಮಾಡ್ಕೊಳ್ರಿ, ಅಂದ್ರೆ ಅರ್ಥ ಮಾಡ್ಕೊಂಡು ಸರಿ ಮಾಡ್ಕೊಳ್ರಿ. ಸಿ, ಮೆಡಿಟೇಷನ್ ಮಾಡಿರಿ. ಯಾರಾದರೂ ಒಬ್ಬರು ಟೀಚರನ್ನು ಒಬ್ಬ ಗೈಡ್ ತೊಗೊಳ್ರಿ ಅಂತ ನಿಮ್ಗೆ ಇಲ್ಲಿ ಬಂದೈತಿ ಗೈಡೆನ್ಸ್. ಈ ರಿಲೇಷನ್ಶಿಪ್ ಸಲುವಾಗಿ ನನ್ನ ವ್ಯೂವರ್ಸಿಗೆ ಬಂದಿರೋದಿದೆ. You take a guidance, okay? ಒಬ್ರು ಯಾರಾದರೂ ಒಬ್ಬರು ಗುರುಗಳದ್ದು, ನಿಮ್ಮ ಜೀವನಕ್ಕೆ ಹೆಲ್ಪ್ ಆಗಂಥ ಗುರುಗಳು. ಸೊ ನಮ್ಮ ಟ್ಯಾರೋ ರೀಡಿಂಗು ನೀವು ತೊಗೋಬೋದು, ಹೆಲ್ಪ್ ತೊಗೊಳ್ರಿ ಅಂತ ಹೇಳ್ತಿದ್ದಾರೆ. ಸಾರಿ, ನಿಮ್ಮ ಎನರ್ಜಿನ ಅಪ್ಗ್ರೇಡ್ ಮಾಡ್ಕೊಳ್ರಿ. ಸಿ, Awakening, okay. ನಿಮ್ಮೊಳಗೆ ನೀವು ಅರಿವು ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿರಿ. ನಿಮ್ಮೊಳಗೆ ನೀವು ಅರಿವೇ ಗುರು ಅಂತೇವಲ್ಲ ನಾವು, ನಿಮ್ಮೊಳಗೆ ನೀವು ಅರಿವು ಮಾಡ್ಕೊಳ್ರಿ. ಏನು ತಪ್ತದನಿ, ಏನು ಮಾಡ್ತದನಿ, ಯಾಕೆ ನಮ್ಮ ರಿಲೇಷನ್ಶಿಪ್ ಹಿಂಗೆ ಹಾಳಾಗ್ತೈತಿ ಸಣ್ಣ ಸಣ್ಣ ವಿಷಯಗಳಿಗೆ. ಇವತ್ತು ನನಗೆ ಪಾರ್ಟಿ ಕರ್ಕೊಂಡು, ಇವತ್ತು ಸಿನಿಮಾ ತೋರಿಸಿಲ್ಲ ಬ್ರೇಕಪ್, ಇವತ್ತು ನನಗೆ ಹೋಟೆಲಿಗೆ ಕರ್ಕೊಂಡು ಹೋಗಿಲ್ಲ ಬ್ರೇಕಪ್, ಇವತ್ತು ನನ್ನ ಕಾಲ್ ರಿಸೀವ್ ಮಾಡಲಿಲ್ಲ ಬ್ರೇಕಪ್. ಇದು ಹಿಂಗೆ ಹಂಗಿರಂಗಿಲ್ಲ ಜೀವನ. Where Imram, where are you being called to journey to? Okay, ನೋಡ್ರಿ, ನಿಮ್ಮ ಜರ್ನಿ ಎಲ್ಲಿಗೆ ಹೊಂಟೈತಿ ಅನ್ನೋದೊಂದು ಸ್ವಲ್ಪ ತಿಳ್ಕೊಳ್ರಿ ಅಂತ ನಿಮ್ಗೆ ಹೇಳ್ತಿದಾರ. ಇದು ಈಗೇನು ಹೇಳಿದ್ನಲ್ಲ ಅದ್ನಲ್ಲಿ ಬಂದಿರೋದು. ನೀವೇನು ಮಾಡ್ತಿದ್ರಿ, ಎತ್ ಮಾಡ್ತಿದ್ರಿ, ನಾ ಏನು ಚಾಯ್ಸ್ ಮಾಡ್ತಿದ್ದಾನೆ, ಏನು ನಾ ಎವ್ರಿಥಿಂಗ್ ನೀವೇನು ಜೀವತ್ತೆ ಅಂದ್ರೆ ನೀವು ಚಾಯ್ಸ್ ಮಾಡಿದ್ದು ಅದು. ಅವ್ರು ಹಂಗೆ ಮಾಡಿದ್ರಿ, ನನಗೆ ಅವ್ರು ನೋವು ಕೊಟ್ರಿ, ಅವ್ರು ನನಗೆ ಬೈದ್ರಿ, ಅವ್ರು ನನ್ನ ಬಿಟ್ಟು ಹೋದ್ರಿ, ಏನು ಯಾರು ಏನು ಮಾಡಂಗಿಲ್ಲ, ಎಲ್ಲ ಎವ್ರಿಥಿಂಗ್ you choose, ನೀವು ಚಾಯ್ಸ್ ಮಾಡಿದ್ದ ನಿಮ್ಮ ಜೀವನಕ್ಕೆ ಸಿಗೋದು. ಇದನ್ನು ತಿಳ್ಕೊಂಬಿಡ್ರಿ ಫಸ್ಟ್. ಸೊ ಇಲ್ಲಿ ಅವೇಕ್ನಿಂಗ್ ಮಾಡ್ಕೊಳ್ರಿ, ನಿಮ್ಗೆ ಏನು ಬೇಕು ಅನ್ನೋದನ್ನು ಫಸ್ಟ್ ಕ್ಲಾರಿಟಿ ಇಟ್ಕೊಳ್ರಿ, ಯಾರಾದರೂ ಹೆಲ್ಪ್ ತೊಗೊಳ್ರಿ ಅಂತ ನಿಮ್ಗಿಲ್ಲಿ ಬಂದಿರೋದು. ಕಮ್ ಔಟ್ if ಮತ್ತು ನಿನ್ನೆನೇ ಬಂದಿತ್ತಿದ ಕಮ್ ಔಟ್ ಆಫ್ your ಅಂದ್ರೆ ಅದರ್ ಟೈಪಿಂದ come out of your comfort zone. ನಿಮ್ಗೆ ಏನು ಅನಿಸ್ತದ ಅದನ್ನ ಎಕ್ಸ್ಪ್ರೆಸ್ ಮಾಡೋಕೆ ಸ್ಟಾರ್ಟ್ ಮಾಡಿರಿ. ನನಗಿದು ಸರಿ ಅನ್ಸಕತ್ತಿಲ್ಲ, ಇದು ಸರಿ ಮಾಡ್ಕೊರಿ, ನನಗಿದು ಇಷ್ಟ ಆಗಕತ್ತಿಲ್ಲ. ಸೊ ಅವರೊಬ್ರು ಅವ್ರು ಹೇಳ್ತಾರೆ ನಿಮ್ಗೆ, ನೋಡಿ ನಿಂದು ಈ ಗುಣ ನನಗೆ ಸ್ವಲ್ಪ ಏನೋ ಚಲೋ ಅನ್ಸಂಗಿಲ್ಲ, ಇದನ್ನು ಸ್ವಲ್ಪ ನೀವು ಸರಿ ಮಾಡ್ಕೊಳ್ರಿ, ಹಿಂಗಲ್ಲ ಹಿಂಗೆ ಮಾಡ್ಕೊಳ್ರಿ. ಓಕೆ, ಅದು ನಿಮ್ಗೆ ಸರಿ ಇತ್ತಂದ್ರೆ ಇಲ್ಲ ನಾ ಹಿಂಗಿದ್ರೆ ಹಿಂಗೆ ಸರಿ, ಅದನ್ನು ಕುತ್ಕೊಂಡು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ಅವ್ರು ಹೇಳ್ದೆ ಕೇಳ್ರಿ, ಇವ್ರು ಹೇಳ್ದೆ ಕೇಳ್ರಿ ಅಂತಲ್ಲ ಅರ್ಥ ಮಾಡ್ಕೊಳ್ರಿ. ಯಾಕಂದ್ರೆ your person feels this is a soulmate energy. Okay, retreat ಮಾಡ್ಬೇಕಂತನೂ ಅವ್ರ ಮನಸ್ಸು ಹೇಳ್ತಾ ಐತಿ, ಹೌದಾ? ಅವ್ರು ಯಾಕಂದ್ರೆ ಅವ್ರು they deserve love. ಅವ್ರಿಗೆ ಅನಿಸ್ತೈತೆ ನಾ ಈ ನೀವು ಕೂಡ ಪ್ರೀತಿ ಅಥವಾ ನೀವು ಕೂಡ ಕಾಳಜಿಕಿನ ನಾ ಏನೋ ಬೇರೆ ಡಿಸರ್ವ್ ಮಾಡ್ತೇನೆ ಅವ್ರಿಗೆ ಅನಿಸ್ತಾ ಐತಿ. ಸೊ ಎಲ್ಲಿ ಸರಿ ಐತಿ ತಪ್ಪೈತಿ ನೋಡ್ಕೊಂಡು ಸರಿ ಮಾಡ್ಕೊಂಡು ಖುಷಿಯಿಂದ ಇರೋಕೆ ಟ್ರೈ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ರೀಡಿಂಗ್ನ ಮುಗಿಸ್ತೀನಿ. Thank you for being with me. Awaken Tarot with Nikitha. ಇಲ್ಲಿ ನಿಮಗಾಗಿನೇ ಕನ್ನಡ ಒಳಗೆ ಟ್ಯಾರೋ ರೀಡಿಂಗ್ ಸಿಗ್ತಾ ಇದಾವು. ಬ್ಯೂಟಿಫುಲ್ಲಾಗಿ ನಿಮ್ಮ ರಿಲೇಷನ್ಶಿಪ್ಪಿಗೆ ಗೈಡೆನ್ಸ್ ಸಿಗ್ತಾ ಐತಿ, ನಿಮ್ಮ ಅಪ್ಗ್ರೇಡೇಷನ್ನಿಗೆ ಗೈಡೆನ್ಸ್ ಸಿಗ್ತಾ ಐತಿ. ಓಕೆ, ನೀವೇನು ಮಾಡಬೇಕು ಏನು ಮಾಡಬಾರ್ದು ಎಲ್ಲಾದ್ರೂ ನಿಮ್ಗೆ ಒಂಥರ ದಾರಿ ದಿಬ್ಬದಂಗೆ ಕರೆಕ್ಟ್ ಕರೆಕ್ಟ್ ಬರ್ತದವು. ಸೊ ಅಪ್ಗ್ರೇಡ್ your self ಅಂತ ಹೇಳ್ತಾ ಇವತ್ತಿನ ರೀಡಿಂಗನ್ನು ಮುಗಿಸ್ತೀನಿ. ಪರ್ಸ್ನಲ್ ರೀಡಿಂಗಿಗೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ. Thank you. ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಹಾಕೋಣ. ಅಲ್ಲಿವರೆಗೂ be happy and take care of yourself. Take care of yourself. Okay, thank you.